ಚಿದಂಬರ ಮಠಾಧೀಶರು ಸಿದ್ಧಾರೂಢ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಂ ಅಹಂ ಭಜೆ. ಸದಾವಕಾಲ ಪ್ರಾತಸ್ಮರಣೀಯರಾದ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಶಿವಯೋಗಿಯನ್ನು ಧ್ಯಾನಿಸಿ ಆದ್ಯ ಜಗದ್ಗುರು ದೇವರ ದಾಸಮೇನವರನ್ನು ಮೊದಲು ಮಾಡಿಕೊಂಡು ಬಸವಾದಿ ಶರಣರ ಸ್ಮರಣೆ ಮಾಡಿಕೊಂಡು ಎನ್ನ ಆರಾಧ್ಯ ದೇವನ ಕಲ್ಯಾಣಕರ್ತೆಯನ್ನು ಬಾಳುಬೆಳಗು ಪಾವನಮೂರ್ತಿ ಲಿಂಗೈಕ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳವರ ದಿವ್ಯಚರಣ ಮಸ್ತಕದಲ್ಲಿ ಧರಿಸಿಕೊಂಡು ಯಾವ ವಿಜಯಪುರದ ವೇದಮಾತೆ ಗಾಯತ್ರಿ ಪ್ರತಿಷ್ಠಾನ ಟ್ರಸ್ಟ್ ವಿಜಯಪುರದಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರಾಗಿರುವಂಥ ಜಗದ್ಗುರು ದಯಾನಂದಪುರಿ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರನ್ನು ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಕಾರ್ಯಕ್ರಮದ ಪಾವನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ವಿಜಯಪುರದ ಆಶ್ರಮದ ಪರಮ ಪೂಜ್ಯರಾಗಿರುವಂಥ ಬಸವಲಿಂಗ ಮಹಾಸ್ವಾಮಿಗಳವರನ್ನು ಕೂಡ ಭಕ್ತಿ ಶರಣಗಳನ್ನು ಸಲ್ಲಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಸತತ ಮೂರು ದಿನಗಳ ಪರ್ಯಂತರ ತಮ್ಮ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ಮೈಂದರಿಗೆ ಹಿರೇಮಠದ ಪರಮಪೂಜ್ಯ ಸಟಸ್ಥರ ಬ್ರಹ್ಮಿ ಅಭಿನವ ರೇವಣ ಸಿದ್ಧ ಪಟ್ಟದೇವರಲ್ಲಿ ಕೂಡ ಭಕ್ತಿ ಶರಣಗಳನ್ನು ಸಲ್ಲಿಸಿ ಪರಮಪೂಜ್ಯ ಪರಮಗುರುಗಳಾಗಿರುವಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಘನಲಿಂಗ ಮಹಾಸ್ವಾಮಿಗಳವರ ದಿವ್ಯಚರಣಗಳನ್ನು ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಸರ್ವ ಪೂಜ್ಯರೇ ಹಾಗೂ ಗಣ್ಯ ವ್ಯಕ್ತಿಗಳೇ ಹಾಗೂ ಎಲ್ಲ ಊರಿನಿಂದ ಆಗಮಿಸಿರುವ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಆತ್ಮಜ್ಯೋತಿಗೆ ಶರಣು ಶರಣಾರ್ಥಿಗಳು. ಸಮಯ ಬಹಳಾಗಿದೆ. ಎಲ್ಲ ನಮ್ಮ ಜಗದ್ಗುರುಗಳು ಒಂದು ಮಾತುಗಳು ಏನದಂತ ಕೇಳಿದ್ರೆ, ಎಲ್ಲ ಪರಮ ಪೂಜ್ಯರ ಆಶೀರ್ವಚನ ಆದ್ಮೇಲೆ ಹೆಣ್ಮಕ್ಳಿಗೆ ಉಡಿ ತುಂಬರು ಅಂತಕ್ಕಂಥದ್ದು ಅವ್ರು ನಕ್ಬಿಟ್ರು. ಯಾಕಂತ ಕೇಳಿದ್ರೆ ಇದು ಕೆಲಸ ಬಹಳ ಚಲೋ ಮಾಡ್ಯಾರ ಅಂದ್ರು. ಪೈಲೆ ಉಡಿ ತುಂಬ್ರೆ ಹೋಗ್ಬಿಡ್ತಿದ್ರಿ ನೀವೆಲ್ಲ, ಯಾರು ಉಡಿತಿದ್ರಿ ಹೌದಲ್ರಿ? ನೀವು ಒಬ್ರು ಇರ್ತಿದ್ದಿಲ್ಲ ಇಲ್ಲಿ. ನೀವು ಖಾಲಿ ಕುರ್ಚಿ ಏನ್ ಮಾಡಕತ್ತೀವಿ ನಾವು ಈ ಕಡೆ ಈ ಕುರ್ಚಿಗೆ ಆಶೀರ್ವಚನ ಮಾಡ್ಬೇಕಾಗುತ್ತೆ. ಭಾಳ ಚಲೋ ಮಾಡ್ಯಾರಿ, ಭಾಳ ಒಳ್ಳೆ ರೀತಿಯಾಗಿ ಈ ಕಾರ್ಯಕ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ರೀತಿಯಾಗಿ ಗಣ್ಯ ವ್ಯಕ್ತಿಗಳು ಎಲ್ಲ ಮಾತುಗಳನ್ನು ಆಡ್ತಾರೆ. ಧರ್ಮ ಉಳಿಬೇಕಾದ್ರೆ ಧರ್ಮದ ಕೆಲಸಗಳನ್ನು ಆಗಬೇಕು. ಅದಕ್ಕೆ ಬಸವಣ್ಣವರಂತಾರ, ದಯವಿಲ್ಲದ ಧರ್ಮ ಅದಾವುದಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ. ಈ ದಯ ಅಂತಕ್ಕಂಥ ಈ ಧರ್ಮವನ್ನು ತೋರ್ತು ಅಂತ ಕೇಳಿದ್ರೆ ಜನ ಎಲ್ಲರೂ ಕೂಡ ಈ ಸಮಾಜದೊಳಗೆ ಬದುಕಿ ಬಾಳಲಿಕ್ಕೆ ಅವಕಾಶ ಆಗ್ತದೆ. ಅದಕ್ಕೆ ಎಲ್ಲರೂ ಹೇಳ್ತಿದ್ರು, ಗಣ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ಮಾತಾಡ್ತಾ ಇದ್ರಿ. ಏನ್ ಮಾತಾಡ್ತಿದ್ರು ಅಂತ ಕೇಳಿದ್ರೆ, ಈ ಸಮಾಜ ಈ ಸಮುದಾಯ ಬಹಳ ಸಣ್ಣದದೆ, ಬಹಳ ಸಣ್ಣದದೆ ಅಂತಕ್ಕಂಥದ್ದು ಮಾತಾಡ್ತಿದ್ರು.
ಬಹಳ ಸಣ್ಣದೇ ಬಹಳ ಸಣ್ಣದ ಅಂತ ತಿಳ್ಕೊಂಡು ನೀವೆಲ್ಲರೂ ಸಣ್ಣದೇ ಮಾಡ್ಬಿಟ್ಟಿರಿ, ಹೌದಲ್ರಿ? ಬಹಳ ಸಣ್ಣದದ ಬಹಳ ಸಣ್ಣದದ ಅಂತ ತಿಳ್ಕೊಂಡು ಸಣ್ಣದ್ ಮಾಡ್ಬಿಟ್ಟಿರಿ. ಮತ್ತೆ ನೀವು ಸಣ್ಣವರಾಗಿ ಆಗಿ ಕೂತೀರಿ, ದೊಡ್ಡವರಾಗೋರು ಯಾವಾಗ? ಅದಕ್ಕೆ ದೊಡ್ಡವರಾಗ್ಬೇಕಂತ ಕೇಳಿದ್ರೆ ಬಸವಾದಿ ಶರಣರು ಅಂತಾರ, ನಾವು ಸಣ್ಣರಾಗಿ ಹೊರತಾಗಿ ಅದಕ್ಕೆ ಬಸವಾದಿ ಶರಣರು ಅಂತಾರ. ಕಿಂಕರತ್ವೇ ಶಂಕರತ್ವ. ಆದ್ರೆ ಸಣ್ಣವರಾಗಿವಿ ಸಣ್ಣರಾಗಿವಿ, ಈ ವೇದಿಕೆ ಮೇಲೆ ಸಣ್ಣವರಾಗೋದು ಬೇಡ. ಈ ಎಲ್ಲಾ ಸಮುದಾಯದೊಳಗೆ ದೊಡ್ಡವರಾಗಬೇಕು ಅಂತ ಕೇಳಿದ್ರೆ, ಈ ಎಲ್ಲಾ ವೇದಿಕೆಯೊಳಗೆ ಎಲ್ಲಾ ಸಮುದಾಯಕ್ಕಿಂತ ಕೂಡ ನಾವು ದೊಡ್ಡವರಾಗಬೇಕಂತ ಕೇಳಿದ್ರೆ, ದಯವಿಟ್ಟು ವಿಶ್ವ ಯಾವ ಆದ್ಯ ಜಗದ್ಗುರು ದೇವರ ದಾಸಮೇನವರ ನಿಮ್ಮೆಲ್ಲರ ಹೃದಯದೊಳಗ ಅವರ ಜ್ಯೋತಿ ಸದಾ ಕಾಲ ಬೆಳಗಲಿ. ಅವರು ವಿಶ್ವಮಾನ್ಯ ಹನ್ನೊಂದನೇ ಶತಮಾನದ ಆದ್ಯ ವಚನ ದೇವರ ದಾಸನವರು ಅಂತಾರೆ. ವಿಶ್ವ ಕಲ್ಯಾಣ ವಿಶ್ವಗುರು ಬಸವಣ್ಣನವರು ಪೂರ್ವಕ್ಕಿಂತಲೂ ಕೂಡ ದಾಸಮಿನವರು ದೊಡ್ಡವರು ಅಂತ ತಿಳ್ಕೊಂಡು ನಾವು ಹೆಮ್ಮೆ ಪಡಬೇಕಾಗಿದೆ ಬಂಧುಗಳೇ. ಅದಕ್ಕೆ ನಾವು ಸಣ್ಣವರು ಸಣ್ಣವರು ಅಂತಕ್ಕಂಥ ಈ ಮಾತುಗಳನ್ನು ನಾವು ಎಲ್ಲಿ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಹೋಗಬಾರದು ಅಂತಕ್ಕಂಥ ಮಾತುಗಳನ್ನಾಡಿ ಈ ಕಾರ್ಯಕ್ರಮ ನೋಡಿ ಬಹಳ ಸಂತೋಷ ಆಯಿತು. ಅದಕ್ಕಿಂತಲೂ ಕೂಡ ಪತ್ರಿಕಾ ಬಹಳ ದೊಡ್ಡದದೆ, ಪತ್ರಿಕಾ ಬಹಳ ದೊಡ್ಡದದ, ಆದ್ರೆ ಮನಸ್ಸು ಕೂಡ ಬಹಳ ದೊಡ್ಡದು. ವಿಶಾಲ ಮನಸ್ಸನ್ನು ಕೂಡ ಎಲ್ಲರದ್ದು ಆಗಬೇಕು ಅಂತಕ್ಕಂಥ ಮಾತುಗಳನ್ನಾಡಿ ಬಹಳ ಜನ ಸ್ವಾಮಿಗಳನ್ನ ಈ ಪತ್ರಿಕೆ ಒಳಗೆ ಹೆಸರದಾವ. ಆದ್ರೆ ಬಿದರ ಶಿವಕುಮಾರ ಮಹಾಸ್ವಾಮಿಗಳಾಗಿರ್ಬೋದು, ಷಣ್ಮುಖಾರೂಢ ಮಠದ ವಿಜಯಪುರದ ಪರಮಪೂಜ್ಯರಾಗಿರ್ಬೋದು, ಹಲವಾರು ಮಹಾಸ್ವಾಮಿಗಳವರು ಆಗಮಿಸಬೇಕಾಗಿತ್ತು. ದಯವಿಟ್ಟು ಈ ಮುಂದಿನ ಬರುವಂತಹ ಕಾರ್ಯಕ್ರಮಗಳಲ್ಲಿ ಕಾರ್ಯಕರ್ತರು ಯಾರ್ಯಾರ ಸ್ವಾಮಿಗಳ ಹೆಸರು ಹಾಕಿರಲ್ಲ, ಹೆಸರು ಹಾಕೋದು ಬಹಳ ದೊಡ್ಡದಲ್ಲ, ಪತ್ರಿಕಾದೊಳಗೆ ಹೆಸರು ಹಾಕೋದು ಬಹಳ ದೊಡ್ಡದಲ್ಲ. ಸ್ವಾಮಿಗಳ ಹೆಸರು ಎಲ್ಲಿರ್ಬೇಕು ಅಂತ ಕೇಳಿದ್ರೆ ಹೃದಯದೊಳಗೆ ಸದ್ಗುರುವಿನ ಹೆಸರಿತ್ತು ಅಂತ ಕೇಳಿದ್ರೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಬಂಧುಗಳೇ. ಅದಕ್ಕ ನಿಮ್ಮೆಲ್ಲರ ಹೃದಯದೊಳಗ ಸದ್ಗುರುವಿನ ನೆನಪು ಇರಲಿ ಅಂತಕ್ಕಂಥ ಮಾತುಗಳನ್ನಾಡಿ, ಇವನಾರ ಇವನಾರವನ್ನು ನೆನೆಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಅಂತ ತಿಳ್ಕೊಂಡು ನಿರೂಪಣೆ ಮಾಡುವಂತ ಈ ವಚನಗಳನ್ನ ಎಲ್ಲರೂ ಹೇಳ್ತಾ ಇದ್ದಾರೆ. ಇವ ನಮ್ಮವ ಅಂತಕ್ಕಂಥದ್ದು ಅಭಿಮಾನ ಇತ್ತು ಅಂತ ಕೇಳಿದ್ರೆ ಸಮಾಜ ಬೆಳೆಯುತ್ತದೆ. ಸಮಾಜ ಉಳಿಬೇಕು ಅಂತ ಕೇಳಿದ್ರೆ ಗುರುಗಳು ಬಹಳಷ್ಟು ಮುಖ್ಯ ಆದ ಬಂಧುಗಳೇ. ಗುರುಗಳಂತೆ ಸಮಾಜ ಅದೇ. ಎಲ್ಲಿ ಗುರು ಇರ್ತಾನೆ, ಎಲ್ಲಿ ಮುಂದೆ ಗುರು ಇರಬೇಕು, ಮುಂದೆ ಗುರು ಇರಬೇಕು, ಹಿಂದೆ ಗುರು ಇರಬೇಕು ಅಂತಕ್ಕಂಥದ್ದು ವೇದ ಗಾದೆ ಮಾತು ಹೇಳ್ತದೆ. ಅದಕ್ಕೆ ಮುಂದೆ ಏನು ಗುರಿಯನ್ನು ಇಟ್ಟುಕೊಂಡು ಹಿಂದಿನ ಗುರುವಿನ ಆಶೀರ್ವಾದ ಪಡೆದುಕೊಂಡು ನಮ್ಮ ಬದುಕಿರೋ ತನಕ ಈ ಮನುಷ್ಯ ಜನ್ಮ ಪಾವನ ಮಾಡಿಕೊಳ್ಳಬೇಕಾದ್ರೆ ಸದ್ಗುರುವಿನ ಆಶೀರ್ವಾದ ಬಹಳ ಇತ್ತು. ಆ ಏನದ ಅಂತ ಕೇಳಿದ್ರೆ ಅವಶ್ಯಕತೆ ಇದೆ. ಅಕ್ಕಲಕೋಟದ ಸದ್ಗುರು ರೇವಣ ಸಿದ್ಧ ಶಿವಶರಣರು ಮಾಡಿ ಹೋಗಿರ್ತಕ್ಕಂಥ ಕ್ರಾಂತಿ ಏನು ಅಂತ ಕೇಳಿದ್ರೆ, ಯಾವ ಆದ್ಯ ಜಗದ್ಗುರು ದೇವರ ದಾಸಮೇನರ ಪರಾವತಾರ ಆಗಿರ್ತಕ್ಕಂಥ ಅಕ್ಕಲಕೋಟದ ರೇವಣ ಸಿದ್ಧ ಶಿವಶರಣರು ಅಂತಕ್ಕಂಥದ್ದು ನಾವೆಲ್ಲ ಅಂತಿರ್ತೀವಿ. ಅದಕ್ಕೆ ಅಂತ ಶರಣರ ಸಂಪ್ರದಾಯದಲ್ಲಿ ಹಲವಾರು ಸ್ವಾಮೀಜಿಗಳದಾರೆ. ಆ ಎಲ್ಲ ಸ್ವಾಮೀಜಿ ಆ ಸ್ವಾಮಿಗಳನ್ನ ಇವತ್ತಿನ ವೇದಿಕೆ ಮೇಲೆ ಕೂಡಿಸಿರಲ್ಲ, ಬಹಳ ಸಂತೋಷ ಅನ್ನಿಸ್ಕತ್ತದೆ. ಎಲ್ಲಾ ಸಮುದಾಯದ ನಮ್ದದೆ, ಇವನಾರವನ್ನೆನ್ನದರೆ ಇವೆಲ್ಲರೂ ಕೂಡ ನಮ್ಮವರು ಅಂತ ತಿಳ್ಕೊಂಡು ದಯ ಅಂತದ್ದು ತೋರಿ ಆ ದಯದಲ್ಲಿ ದೇವರನ್ನ ಕಾಣುವಂತ ನಾವು ನೀವು ಆಗೋಣ ಅಂತಕ್ಕಂಥ ಮಾತುಗಳನ್ನಾಡಿ, ಅದಕ್ಕ ನೀವು ದಯ ತೋರ್ತೀರಿ, ಹ್ಯಾಂಗ್ ತೋರ್ತೀರಿ ಅಂತ ಕೇಳಿದ್ರ ದಯಾ ಗುಣ ನಿಮ್ಮಲ್ಲಿ ಅದ. ಹ್ಯಾಂಗದ ಅಂತ ಕೇಳಿದ್ರೆ, ನೀವೆಲ್ಲ ಸ್ವಾಮಿಗಳು ಬರುತ್ತಿರುವಾಗ ಏ ಸ್ವಾಮಿಗಳು ಬರಾಕತ್ತಾರ ಸರೀರಿ ಸರೀರಿ ಅಂತಿರಲ್ಲ, ಏನ್ರಿ ಸ್ವಾಮಿಗಳು ವಿನಯ ಅಂತಕ್ಕಂಥದ್ದು ತೋರು. ಏನ್ರಿ ಸ್ವಾಮಿಗಳು ಬರಾಕತ್ತಾರ ಸ್ವಲ್ಪ ಸರೀರಿ, ಅವ್ರಿಗೊಂದು ಚೇರ್ ಕೊಡ್ರಿ, ಕುಂಡ್ರು ಸರಿ. ನಾನು ಮೊನ್ನೆ ಕರ್ನಾಟಕದೊಳಗೆ ಒಂದು ಆ, ಗುಲ್ಬರ್ಗ ಸೈಡ್ ಹೋದ್ಮೇಲೆ ಏನಾಗಿತ್ತು ಅಂತ ಕೇಳಿದ್ರೆ, ಆ, ಸ್ವಲ್ಪ ಕಾರ್ ಗಾಡಿ ಆ, ಕೆಟ್ಟಿತ್ತು, ಬಸ್ಸಿಗೆ ಹತ್ತಿ ಬಿಟ್ಟೆ ನೋಡ್ರಿ. ಹತ್ತ ಮೇಲೆ ಏನಾಯ್ತು ಅಂತ ಕೇಳಿದ್ರೆ, ಬಸ್ ಎಲ್ಲ ಸಿದ್ದರಾಮಯ್ಯ ಮಾಡ್ಯಾರಲ್ಲ, ಈ ಆಧಾರ್ ಕಾರ್ಡ್ ತೋರಿಸಿ ಎಲ್ಲ ಹೆಣ್ಮಕ್ಳು ಬಸ್ಸಿನಾಗ ಹತ್ತಿದ್ರಿ. ಎಲ್ಲ ಎಜುಕೇಟೆಡ್ ಹುಡುಗರು, ಎಲ್ಲ ಎಜುಕೇಟೆಡ್ ಹುಡುಗರು. ಆ ಏನಾರ ಸ್ವಾಮಿಗಳದಾರ ಅಂತ ತಿಳ್ಕೊಂಡು ಒಂದು ಸೀಟ್ ಕೊಡ್ತಾರ ಅಂತ ತಿಳ್ಕೊಂಡು ನಾನ್ ನೋಡಿದೆ. ಸ್ವಾಮಿಗಳದಾರ ಒಂದು ಸೀಟ್ ಕೊಡ್ತಾರ ಅಂತ ತಿಳ್ಕೊಂಡು ನಾನ್ ನೋಡಿದೆ. ಎಲ್ಲಾ ಕಡೆ ತಿರ್ಗಾಡಿದೆ, ಎಲ್ಲರೂ ಅವ್ರವ್ರ ಸೀಟಿಗೆ ಕೂತು ಮೊಬೈಲ್ದಾಗ ಕೈ ಆಡ್ಸೋದೇ ಆಡ್ಸೋದು, ವಾಟ್ಸಪ್ ತಿಕ್ಕದೆ ತಿಕ್ಕದು, ಫೇಸ್ಬುಕ್ ತಿಕ್ಕದೆ ತಿಕ್ಕದು, ಇವೆಲ್ಲ ಇನ್ಸ್ಟಾಗ್ರಾಮ್ ತಿಕ್ಕದೆ ತಿಕ್ಕದು. ಸ್ವಾಮಿಗಳು ಅನ್ನೋದು ಗೌರವನೇ ಇಲ್ಲ. ನಾ ಎಜುಕೇಟೆಡ್ ಅದಾರ, ಬ- ಸ್ವಲ್ಪ ಹೇಳಿದ್ರೆ ಮುಂದೆ ಏನಾರ ಅವಕಾಶ ಕೊಡ್ತಾರೆ, ಏನ್ ಸೀಟ್ ಕೊಡ್ತಾರೆ ಅಂತ ತಿಳ್ಕೊಂಡು, ದಯವಿಲ್ಲದ ಧರ್ಮ ಅದಾವುದ ಅಂತ ತಿಳ್ಕೊಂಡು ಬಸ್ಸಿನೊಳಗೆ ಹಾಕ್ತಾರಲ್ರಿ, ಅದು ನೋಡಿ ಓದ್ದೆ, ಬಹಳ ಚೆನ್ನಾಗಿ ಹಾಕ್ಯಾರ ಅಂತ ತಿಳ್ಕೊಂಡು ನಾ ಓದ್ದೆ. ಎಜುಕೇಟೆಡ್ ವಿದ್ಯಾರ್ಥಿಗಳನ್ನು ನೋಡಿ ದಯವಿಲ್ಲದ ಧರ್ಮ ಅದಾವುದ ಅಂತ ತಿಳ್ಕೊಂಡು ಹೋದೆ. ಆ ಅಲ್ಲಿ ಒಬ್ಬ ಕುಂತಾವಂತಾನ, ಇನ್ನೊಂದು ಅಲ್ಲಿ ಎದುರಿಗೆ ಐತ್ರಿ, ಏನ್ ವಚನ ಇತ್ತು ಅಂತ ಕೇಳಿದ್ರೆ, ನಮ್ಮ ಚಿಂತೆ ನಮಗೆ ಸಾಲದು, ಪರರ ಚಿಂತೆ ನಮಗೆ ಕೈಯ ಅಂದ್ರು. ತಿಳಿತಿಲ್ರಿ ನಮ್ಗೆ ಹೇಳೋದು. ಅದಕ್ಕ ಈ- ಈ ದಯ ಅಂತಕ್ಕಂಥದ್ದು ನೀವು ತೋರಕ್ ಹೋಗ್ಬೇಡ್ರಿ ದಯವಿಟ್ಟು. ದಯಾ ಅಂತಕ್ಕಂಥದ್ದು ಕಲ್ಯಾಣದೊಳಗ ಕ್ರಾಂತಿ ಹೋಗ ಆಗ್ತದೆ. ಬಸವಾದಿ ಶರಣರು ಏನಂತ ಕೇಳಿದ್ರೆ, ಕಲ್ಯಾಣಕ್ಕೆ ಒಬ್ಬ ಶರಣ ಹೋಗ್ತಾನ. ಹೋಗಿದ ಮ್ಯಾಲ ಆ ಕಲ್ಯಾಣದೊಳಗ ಪ್ರಪ್ರಥಮವಾಗಿರ್ತಕ್ಕಂಥ ಕೆರೆ ಒಳಗೆ ನೀರ್ ಕುಡಿಬೇಕಂತ ತಿಳ್ಕೊಂಡು ನೀರಡಿಕೆ ಆಗಿರ್ತದೆ. ನೀರ್ ಕುಡಿಬೇಕಂತ ತಿಳ್ಕೊಂಡು ನೀರಡಿಕೆ ಆಗಿರ್ತದೆ, ಬಹಳಷ್ಟು ಹಸಿವಾಗಿರ್ತದೆ, ಆಹಾರ ಸಿಗಲಿಲ್ಲ. ನೀರ್ ಕುಡಿಬೇಕಂತ ತಿಳ್ಕೊಂಡು ಬಗಸಿಯಿಂದ ನೀರನ್ನು ಕುಡಿಯುತ್ತಿರುವಾಗ ಕಲ್ಯಾಣದೊಳಗೆ ಬ್ರಾಹ್ಮಣ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಈ ನಮ್ಮ ಕೆರೆ ನೀ ಏನ್ ಮಾಡಿದೆ ಅಂತ ಕೇಳಿದ್ರೆ ಮೈಲಿಗೆ ಮಾಡಿದೆ. ನಮ್ಮ ಕೆರೆ ನೀ ಏನ್ ಮಾಡಿದೆ ಅಂತ ಕೇಳಿದ್ರೆ ಮುಚ್ಚಟ್ ಮುಡ್ಚಟ್ ಮಾಡಿದೆ. ನಮ್ಮ ಕೆರೆ ನೀ ಹಾಳು ಮಾಡಿದೆ ಅಂತ ತಿಳ್ಕೊಂಡು ಬ- ಬಗಸಿ ಒಳಗಿರ್ತಕ್ಕಂಥ ನೀರನ್ನ ಚೆಲ್ಲಿ ಬಿಡ್ತಾನೆ. ಚೆಲ್ಲಿ ಅವನನ್ನ ಕರ್ಕೊಂಡು ಒಯ್ದು ಒಂದು ಗಿಡಕ್ಕೆ ಕಟ್ಟಿ ಬಹಳಷ್ಟು ಹೊಡಿತಾರ. ಹೊಡೆದು ಏನ್ ಮಾಡ್ತಾರ ಅಂತ ಕೇಳಿದ್ರೆ ರಕ್ತವನ್ನ ತೆಗಿತಾರ. ಆ ರಕ್ತದ ಜೊತೆಗೆ ಅವನ ಎರಡೂ ಕಣ್ಣುಗಳನ್ನು ತೆಗಿತಾರ. ಕಣ್ಣುಗಳನ್ನು ತೆಗೆದು ಕಲ್ಯಾಣದೊಳಗ ಅವನನ್ನ ಪ್ರಾಣ ಹೋಗುವಷ್ಟು ಹೊಡೆದು ಬಿಟ್ಟು ಬಿಡ್ತಾರ. ಕಲ್ಯಾಣದೊಳಗ ಬೀಳ್ಕೊಂತ ಎಳ್ಕೊಂತ ಬಸವಾ ಬಸವಾ ಅಂತ ತಿಳ್ಕೊಂಡು ಓಡ್ಕೊಂತ ನಡ್ಕೊಂತ ಬರ್ತಿರ್ತಾರ. ಬರುವಾಗ ಕಲ್ಯಾಣದೊಳಗ ಬಸವಾ ಬಸವಾ ಅನ್ನುವಾಗ ಬಿದ್ದ ಮ್ಯಾಲ ಅವನನ್ನ ಎತ್ತಾರ. ಎತ್ತಿದ ಮ್ಯಾಲ ಬಸವ ಎತ್ತಾನ ಅಂತ ತಿಳ್ಕೊಂಡು ಅವನು ಬಿದ್ದಿರ್ತಕ್ಕಂತ ಅತ್ಪುರುಷ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಬಸವಣ್ಣ ಅಂತಾನ. ಅಂದ ಮ್ಯಾಲ ಎತ್ತಿದವ್ರಂತಾರ, ನಾನೇ ಬಸವಣ್ಣ ಇದ್ದಿದ್ದು ನಿನಗೆ ಹ್ಯಾಂಗ ಗೊತ್ತೈತಂದಾಗ, ಆ ಶರಣ ಕೇಳಿದಾಗ ಆ ಎತ್ತಿದಿರ್ತಕ್ಕಂತ ನಾನೇ ಬಸವಣ್ಣ ಅವರು ನಿನಗೆ ಹ್ಯಾಂಗ ಗೊತ್ತಾಯ್ತು ಅಂತ ಕೇಳಿದಾಗ ಆ ಬಿದ್ದಿರ್ತಕ್ಕಂಥ ಎತ್ತಿರ್ತಕ್ಕಂಥ ಅವನು ಹೇಳ್ತಾನ, ಕಲ್ಯಾಣದೊಳಗ ಬಿದ್ದವರನ್ನ ಎತ್ತವ್ರು ಯಾರಾದ್ರೂ ಇದ್ರೆ ಕೇಳಿದ್ರೆ ಅದು ವಿಶ್ವ ಕಲ್ಯಾಣ ಬಸವಗುರು ವಿಶ್ವಗುರು ಬಸವಣ್ಣ ಅಂತಕ್ಕಂಥ ಮಾತನ್ನ ಬಿದ್ದಿರ್ತಕ್ಕಂಥ ವ್ಯಕ್ತಿ ಹೇಳ್ತಾನ ಅಂತ ಕೇಳಿದ್ರೆ, ಬಿದ್ದವರನ್ನ ಎತ್ತಿ ಹಿಡಿಯವರೇ ಮಹಾಸಂತರು ಶಿವೆಗಳವರು. ಈ ಜಗತ್ತಿನೊಳಗೆ ಈ ಸಮಾಜದೊಳಗ ಯಾರು ದಲಿತರು ಸತ್ಪುರುಷರು ಏನೇ ಇದ್ರು ಕೂಡ ಅವರನ್ನ ಸಹಕಾರದಿಂದ ವಿನಯದಿಂದ ಕಾಣುವುದು, ದಯಾ ಅಂತಕ್ಕಂಥದ್ದು ತೋರುವುದು ಅಂತಕ್ಕಂಥದ್ದು ಇದು ಸಮಾಜ ಅಂತಕ್ಕಂಥದ್ದು ತೋರ್ತದೆ ಅಂತಕ್ಕಂಥ ಮಾತುಗಳನ್ನಾಡಿ ಈ ಬನಶಂಕರಿ ಪ್ರಾಣ ಪ್ರತಿಷ್ಠಾಪನೆಯ ಈ ಸುಂದರ ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಕರೆಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಟ್ರಸ್ಟ್ ಎಲ್ಲ ಅಧ್ಯಕ್ಷರನ್ನು ಮೊದಲು ಮಾಡಿಕೊಂಡು ಜಗದ್ಗುರುಗಳು ಬಂದಿದ್ದಾರೆ. ದಯಾನಂದ ಮಹಾಸ್ವಾಮಿಗಳು ನಮ್ಮ ಭಾಗಕ್ಕೆ ಬರುವುದು ಬಹಳ ಕಡಿಮೆ ಅವರು. ಅದಕ್ಕೆ ಅವರಲ್ಲಿ ಏನಂತ ಕೇಳಿದ್ರೆ, ಬರುವ ನವೆಂಬರ್ ಕಾರ್ಯಕ್ರಮ ಅಂತಕ್ಕಂಥದ್ದು ಮೈಂದರ್ಗಿ ಸುಕ್ಷೇತ್ರದೊಳಗ ನಾವು ಏನ್ ಮಾಡಕತ್ತೀವಿ ಅಂತ ಕೇಳಿದ್ರೆ, ನಮ್ಮ ಸಮಾಜ ಅಂತಕ್ಕಂಥದ್ದು ಬಹಳ ದೊಡ್ಡದದೆ. ನಮ್ದು ಕಾಯಕದ ಮೇಲೆ ನಿಷ್ಠ ಅಂತಕ್ಕಂಥದ್ದು. ನಮ್ ದಡ್ಡೇಶ್ವರ ಮಾತನಾಡುವಾಗ ಹೇಳ್ತಾ ಇದ್ರು, ನೇಕಾರಿಕೆ ಎಲ್ಲರೂ ಕೂಡ ಮರೆತು ಬಿಟ್ಟಾರ. ಹೌದು, ನಾವು ಮರೆತು ಬಿಟ್ಟಿವಿ. ನೇಕಾರಿಕೆ ಯಾಕೆ ಬರ್ತೀವಿ ಅಂತ ಕೇಳಿದ್ರೆ, ಕಾಯಕದ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ. ನನಗನ್ನಿಸ್ತದೆ ಈ ಈ ಭಾಗದೊಳಗೆ ವಿಜಯಪುರ ನಾಡಿನೊಳಗಾಗಿರ್ಬೋದು, ಕಲಬುರಗಿ ನಾಡಿನೊಳಗಾಗಿರ್ಬೋದು, ನಾವೆಲ್ಲ ಕಾಯಕವನ್ನು ಮಾಡಿ ಮರೆತು ಬಿಟ್ಟೇವೆ. ಈಗೇನು ಸುಮ್ಮನೆ ಎಜುಕೇಶನ್ ಆ ಒಂದು ಬಿಸ್ನೆಸ್ ಅಂತ ತಿಳ್ಕೊಂಡು ಹೊರಟಿವಲ್ಲ, ನಾವು ಸ್ವಲ್ಪ ಬಿದರ್ ನಾಡಿನ ಆ ಕ್ಷೇತ್ರಕ್ಕೆ ಹೋದೆ ಅಂತ ಕೇಳಿದ್ರೆ ಎಂತ ಕಾಯಕದ ಮೇಲೆ ನಿಷ್ಠ ಅಂತ ಕೇಳಿದ್ರೆ, ನಾ ನೇಕಾರ ಬಂಧುಗಳು ಎಲ್ಲರ ಅಭಿಮಾನದಿಂದ ಕಾಣುವಂತ ಕ್ಷೇತ್ರ ಅದು ಬಿದರ ನಾಡಿನೊಳಗ. ಮೊನ್ನೆ ಚಿಟಗುಪ್ಪ ಕ್ಷೇತ್ರದೊಳಗ ಒಂದು ಐದು ದಿವಸ ಪ್ರವಚನಕ್ಕೆ ಹೋಗಿದ್ದೆ. ಅಲ್ಲಿ ಹೋದ ಮೇಲೆ ಪ್ರತಿ ಮನೆಗಳ ಹೋಗಿ ಪ್ರತಿ ಜಗಲಿ ಮೇಲೆ ಏನಿಟ್ಟು ಆರಾಧನೆ ಪೂಜೆ ಮಾಡ್ತಾರ ಅಂತ ಕೇಳಿದ್ರೆ, ಪ್ರತಿ ಜಗಲಿ ಮೇಲೆ ನಮ್ಮ ಮನೆತರ ನೇಕಾರದ ಆ ಮನೆಗಳ ಆ ಜಗಲಿ ಮೇಲೆ ದೇವರ ದಾಸಯ್ಯನವರ ಫೋಟೋ ಇಲ್ಲ, ಅಕ್ಕಲಕೋಟೆ ಶರಣರ ಫೋಟೋ ಇಲ್ಲ, ಸಿದ್ದಾರೂಢರ ಫೋಟೋ ಇಲ್ಲ, ಬಸವಣ್ಣವರ ಫೋಟೋ ಇಲ್ಲ. ಯಾರು ಇಟ್ಟು ಪೂಜೆ ಮಾಡ್ತಾರ ಅಂತ ಕೇಳಿದ್ರೆ, ನಮ್ಮ ನೇಕಾರದ ಕಾಯಕದ ಮೇಲೆ ನಿಷ್ಠೆ ಇಟ್ಟಿರ್ತಕ್ಕಂಥ ದೇವರ ದಾಸಿಮಯ್ಯನವರು ಏನು ನೇಗಿಯನ್ನ ಕಾಯಕ ಅಂತ ತಿಳ್ಕೊಂಡು ದೇವರ ತಿಳ್ಕೊಂಡಾರಲ್ಲ, ಆ ಲಾಳೆಯನ್ನು ಇಟ್ಟು ಅದೇ ನನ್ನ ದೇವರ ಅಂತ ತಿಳ್ಕೊಂಡು ಪೂಜೆ ಮಾಡುವಂತ ಜನ ಎಲ್ಲಾರು ಕಾಣ್ತೀವಿ ಅಂತ ಕೇಳಿದ್ರೆ ಬಿದರ ನಾಡಿನ ಚಿಟಗುಪ್ಪ ಸುಕ್ಷೇತ್ರ ಅಂತಕ್ಕಂಥದ್ದು ನಾವೆಲ್ಲ ನೋಡ್ತೀವಿ ಬಂಧುಗಳೇ. ಅದಕ್ಕೆ ದಯವಿಟ್ಟು ನೇಕಾರ ಅಂತಕ್ಕಂಥದ್ದು ಹೇಳ್ಕೋತೀವಿ ಹೊರತಾಗಿ ಅಭಿಮಾನ ಕೂಡ ಅಷ್ಟು ಇರಬೇಕು ಅಂತಕ್ಕಂಥ ಮಾತುಗಳನ್ನಾಡಿ ಆ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಬಸವಾದಿ ಶರಣರಿದ್ದಾರೆ. ಕಾಯಕದೊಳಗ ದೇವರನ್ನ ಕಾಣೋಣ, ನಿಷ್ಠೆ ನಂಬಿಕೆ ಶ್ರದ್ಧೆ ನೀಡೋಣ. ನವೆಂಬರ್ದೊಳಗ ಮೈಂದರಿಗೆಯಲ್ಲಿ ಗುರುಕುಲ ಅಂತಕ್ಕಂಥದ್ದು, ವೈದಿಕ ಗುರುಕುಲ ಅಂತಕ್ಕಂಥದ್ದು ಪ್ರಾರಂಭ ಮಾಡ್ತಾ ಇದ್ದೀವಿ. ಮಾನ್ಯ ನಮ್ಮ ಎಂ ಎಲ್ ಅವರು ಐವತ್ತು ಲಕ್ಷ ರೂಪಾಯಿಗಳನ್ನ ದಾರು ರೂಪದೊಳಗ ನಿಧಿ ಒಳಗೆ ಕೊಟ್ಟಿದ್ದಾರೆ. ಕಟ್ಟಡ ಆಗಿದೆ, ಇನ್ನೂ ಕೂಡ ಐವತ್ತು ಲಕ್ಷ ರೂಪಾಯಿಗಳನ್ನ ಒಂದು ಟೋಟಲ್ ಒಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ವೈದಿಕ ಮಾಡ್ತಾ ಇದ್ದೀವಿ. ಈ ಸುತ್ತಮುತ್ತಲಿನ ಚಡಚಣ ಆಗಿರ್ಬೋದು, ನಾಗಠಾಣ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಬಹಳ ಊರಿನಿಂದ ಇಲ್ಲಿ ಸದ್ಭಕ್ತರು ಆಗಮಿಸಿದರೆ ನೇಕಾರ ಸಮುದಾಯದವರು. ದಯವಿಟ್ಟು ಬಡ ಮಕ್ಕಳು ಯಾರಾದ್ರೂ ಇದ್ರ ಆ ಮೈಂದ್ರಿಗೆ ಒಳಗ ವೈದಿಕ ಸಲುವಾಗಿ ಅವರ ಎಜುಕೇಶನ್ ಎಲ್ಲವನ್ನ ನೋಡ್ಕೊಳ್ಳುವಂತಕ್ಕಂಥ ಒಂದು ಐವತ್ತು ಹುಡುಗರನ್ನ ಇಟ್ಟುಕೊಂಡು ನಾವು ಏನ್ ಮಾಡ್ತಾ ಇದೀವಿ ಅಂತ ಕೇಳಿದ್ರೆ ವೈದಿಕ ಗುರುಕುಲ ಅಂತಕ್ಕಂಥದ್ದು ಪ್ರಾರಂಭ ಮಾಡ್ತಾ ಇದೀವಿ. ಆ ನವೆಂಬರ್ ಕಾರ್ಯಕ್ರಮವನ್ನ ನಮ್ಮ ಜಗದ್ಗುರು ದಯಾನಂದ ಮಹಾಸ್ವಾಮಿಗಳವರು ಆಗಮಿಸಬೇಕು. ಅವರಿಗೆ ಮತ್ತೆ ಮುಂಚೆ ನಾವು ಪೂರ್ವ ಹೇಳ್ತೀವಿ, ಕಾರ್ಯಕ್ರಮ ತಾರೀಖನ್ನು ತಿಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನಾಡಿ, ನಾವು ನಿಮ್ಮವರೇ, ನೀವು ನಮ್ಮವರೇ, ನಾವು ನಿಮ್ಮ ಊರಿಗೆ ಬರಬೇಕಾದ್ರೆ ನಿಮ್ಮ ನಮ್ಮ ಮನಸ್ಸು ಒಂದಿರಬೇಕು ಬಂಧುಗಳೇ. ಆ ಮನಸ್ಸು ಒಂದಿತ್ತು ಅಂತ ಕೇಳಿದ್ರೆ ಸಮಾಜ ಬೆಳೀತದೆ, ಉಳಿತದೆ ಅಂತಕ್ಕಂಥ ಮಾತುಗಳನ್ನಾಡಿ ನನ್ನ ಎರಡು ತದುನುಡಿಗಳನ್ನ ಸದ್ಗುರುನಾಥನ ಶ್ರೀ ಶರಣಕ್ಕೆ ಅರ್ಪಿಸ್ತಾ ಇದ್ದೀನಿ. ಹರಿಓಂ ತತ್ಸತ್ ಪರಬ್ರಹ್ಮಣೇ ನಮಃ. ಕಾರ್ಯಕ್ರಮ ಇರುವ ಸಲುವಾಗಿ ನಾನು ಹೋಗಬೇಕಾಗಿದೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ.
ಭಕ್ತಿಯ ಪ್ರಣಾಮಗಳು ಪರಮ ಪೂಜ್ಯ ಶ್ರೀ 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 ಮ ನಿ ಪ್ರ ಮೃತ್ಯುಂಜಯ ಮಹಾಸ್ವಾಮಿಗಳು, ಸಿದ್ದಾಶ್ರಮ ವಿರಕ್ತಮಠ ಮೈಂದರ್ಗಿ ಇವರಿಗೆ.